ಈ ಅಣ್ಣನೆಂಬ ವರ ಸಾಕು, ನಾನೊಲ್ಲೆ ಎನ್ನುವೆ ಕೈ ಮುಗಿದು. ಅಣ್ಣ, ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ನಾ ಲಾಗ್ ಸ್ಟಾರ್ಟ್ ಮಾಡಿದ್ ಬಂದು 8:30 ಆಗಿತ್ತು ನೋಡ್ರಿ. ಇದು ಬಂದು ಫ್ರೈಡೇ ಲಾಗು, ಹಿಂದಿನ ದಿನದಂದ್ರ Raksha Bandhan ದ್ದು. ನಾವ್ ಹೊಂಟಿವಿ Raksha Bandhan ಸಲುವಾಗಿ ಒಂಚೂರು ಸಣ್ಣದಾಗಿ ಶಾಪಿಂಗ್ ಮಾಡ್ಬೇಕಂತ. ಅದು ಅಲ್ದ ವಾಸ್ಕೋದೊಳಗೆ ಏನ್ ಸಪ್ತಾಹ ಐತ್ ನೋಡ್ರಿ, ಅದ ಜಾತ್ರೆ ಏನಂತ ಹೇಳಿದ್ವಲ್ಲ, ಜಾತ್ರೆ ದಿನ ಹಾಕಿಲ್ಲ ನಾನು, ಹಾಕ್ತೀನಿ ನೆಕ್ಸ್ಟ್ ಲಾಗ್ ಒಳಗ. ಸ್ವಲ್ಪ ಜಾತ್ರೆ ಐತಿ ಅನ್ಕೊಂಡು ಹೋದ್ರಾತಂತ ವಾಸ್ಕೋ ಬಂದೀವಿ ನೋಡ್ರಿ. ಇಲ್ಲಿ ಬಂದ್ ಏನ್ ನಿಮ್ಗೆ ತೋರ್ಸಾತೀನಿ, ಜಾಸ್ತಿ ಆಲ್ಮೋಸ್ಟ್ ಸಾಡಿ ಏನ್ ತಗೋತೀವಿ ನಾವು ಈ ಶಾಲಿಮಾರ್ ಅಂಗಡಿ ಅಂತ ಏನೈತಿ ನೋಡ್ರಿ ವಾಸ್ಕೋದಾಗ, ಅಲ್ಲೇ ತಗೊಂತೀವಿ. ಅಂದ್ರ ಒಂದ್ಸರಿ ತಗೊಂಡ್ಕೊಂಡ್ ಅದೊಂಥರ ಏನೋ ಚಲೋ ಸಿಕ್ರಂದ್ರ ಅಲ್ಲೇ ಹೋಗ್ಬೇಕ್ ಅನ್ಸುತ್ ನೋಡ್ರಿ. ಹಂಗಾಗಿ ಬಂದ್ ಸಾಡಿ ಶಾಪಿಂಗ್ ಏನೈತಲ್ಲ ಮಾಡಿದೀವಿ. ಜಾಸ್ತಿ ಏನಿಲ್ಲ, Raksha Bandhan ಅಂದ್ರ ರೇಣು ರಾಖಿ ಕಟ್ಟಾಕ್ ಬರ್ತಾವ ನೋಡ್ರಿ, ಹಂಗಾಗಿ ಒಂದ್ ಇರ್ಲಿ ಅಂತೇಳಿ ಜಸ್ಟ್ ಏನಿಲ್ಲ ಶಾಪಿಂಗ್ ಮಾಡಿ ಬಿಲ್ ಮಾಡಿ ಹೊರಗ್ ಬಂದಿ. ನಮ್ಮ ಮನೆಯವ್ರ್ ನೋಡ್ರಿ ಇಲ್ಲೇ ಇನ್ನೂ ಏನೈತ್ಲ ನೋಡಾಕತ್ತಾರ, ಯಾವ್ ಚಂದ ಅದಾವ ಯಾವ್ದಿಲ್ಲ ಅಂತೇಳಿ. ಸಾಡಿ ಶಾಪಿಂಗ್ ಮುಗಿದ್ಮೇಲೆ ಇಲ್ಲಿ ನಿಮಗ್ ಕಾಣ್ಸಾಕತ್ತಾವ ನೋಡ್ರಿ, ಟಿಜರಿ ಕಾಟಾ ಏನ್ ಸೋಫಾ ಏನ್ ಅದಾವ ನೋಡ್ರಿ. ಇಲ್ಲಿ ಯಾಕ್ ಬಂದಿವಿ ಅಂದ್ರ ಇಲ್ಲಿ ವಾಸ್ಕೋ ಜಾತ್ರೆ ಏನ್ ನಡಿತೈತ್ ನೋಡ್ರಿ, ಇದ್ರದ್ದೇ ಆದ ಏನೈತ್ಲ ಸಪರೇಟ್ ಆಗಿ ಇಟ್ಬಿಟ್ಟಿರ್ತಾರ. ಒಂದೊಂದ್ ಸಾಮಾನ್ ಏನೈತ್ಲ ಒಂದೊಂದ್ ಏರಿಯಾ ಕಡೆ ಇಟ್ಬಿಟ್ಟಿರ್ತಾರ. ನಮಗ ಇಲ್ಲಿ ಒಂದ್ ಕಬೋರ್ಡ್ ಬೇಕಾಗಿತ್ ನನ್ ಮಕ್ಕಳ ಅರ್ಬಿ ಇಡಾಕ. ಆದ್ರ ನನಗ ಈ ಕೆಬ್ಬಣದ್ದಾಗ್ಲಿ ಕಟಗಿದಾಗ್ಲಿ ಬೇಕಾಗಿದ್ದಿಲ್ಲ ನೋಡ್ರಿ. ಒಂದು ಪ್ಲಾಸ್ಟಿಕ್ ಕಬೋರ್ಡ್ ಹುಡ್ಕ್ಯಾಡಕತ್ತಿದ್ದೆ. ಪ್ಲಾಸ್ಟಿಕ್ ಆದ್ರೆ ಇಲ್ಲಿ ಮಳೆಗಾಲಕ್ಕೆ ಏನೈತ್ ನೋಡ್ರಿ, ಎಂತಾವ್ ಇದ್ರ ಜಂಗ್ ತಿಂದ್ ಹೋಗ್ಬಿಡ್ತಾವು. ಇನ್ ಕಟಗಿ ತಗೊಂಡ್ರ ಕಟಗಿದ್ ಉಬ್ಬುತ್ತ. ಹಂಗಾಗಿ ಈ ಸಲ ಎರಡು ಏನೈತ್ಲ ಜೀವ್ ಬ್ಯಾಸರ ಆಗ್ಬಿಟ್ಟಿದ್ವು. ಪ್ಲಾಸ್ಟಿಕ್ ಇಂದ ಯಾವ ತರ ಸಿಗ್ತಾವನಂತ ಹುಡ್ಕ್ಯಾಡಕತ್ತಿದ್ದೀವಿ. ಮಳಿ ಒಂದ್ ಏನೈತ್ಲ ಸ್ಟಾರ್ಟ್ ಇತ್ ನೋಡ್ರಿ, ಹಂಗಾಗಿ ಎಷ್ಟೊಂದ್ ಅಂಗಡಿ ಏನೈತೆಲ್ಲ ಮುಚ್ಚಿ ಬಿಟ್ಟಿದ್ರು. ಸ್ವಲ್ಪ ಏನ್ ತೆಗ್ದಿದ್ದ ಅಂಗಡಿ ಏನೈತೆಲ್ಲ ಹುಡ್ಕ್ಯಾಡ್ಕೊಂತ ಹೋದ್ರೊಳಗ ಅಲ್ಲೊಂದ್ ಸೌರ್ ಏನೈತ್ಲ ಕೇಳಿದ್ರ ಅಲ್ಲೊಬ್ಬ ಹೇಳಿದ, ಪ್ಲಾಸ್ಟಿಕ್ ಇಲ್ಲಿ ಸಿಗಂಗಿಲ್ಲ, ನಿಮ್ಗೆ ಏನಿದ್ರೂನು ಶೋರೂಮ್ದಾಗ ಸಿಗ್ತಾವ ತಗೊಳಕ ಅಂತೇಳಿ. ನಾವು ಅನ್ಕೊಂಡಿವಿ ಪುಣ್ಯಾತ್ಮ ಮೊದ್ಲ ಹೇಳಿದ್ದೆ ಅಂದ್ರೆ ಇಷ್ಟೇ ಸುತ್ತಾಡ್ತಿದ್ವಿ ಅಂತೇಳಿ. ಹೆಂಗೋ ಅದ ರೋಡಿಗೆ ಹೋಗುದಿತ್ ನೋಡ್ರಿ, ಹಂಗಾಗಿ ಜಸ್ಟ್ ಇಲ್ಲಿ ತೋರ್ಸ್ಕೊಂತ ಹೊಂಟೀನಿ ನಿಮಗ್. ಇಲ್ಲಿ ಆಲ್ಮೋಸ್ಟ್ ಎಲ್ಲಾ ಕಾಣಿಸ್ತಾವ ನೋಡ್ರಿ, ಕಟ್ಗಿ ಏನ್ ಅದಾವಲ್ಲ, ಕಟ್ಗಿ ಕಟ್ಗಿ ಅಂತಿರ್ತೀವಿ ಒಂದೊಂದ್ಸಲ. ಈ ಸಪ್ತದೊಳಗ ಏನೈತ್ಲ ಎಲ್ಲಾ ಸಿಗ್ತಾವ ನೋಡ್ರಿ. ಹಂಗಾಗಿ ಇಲ್ಲೇ ಸಿಗ್ತಾವ ಅಂತ ಎಲ್ಲಾರು ತಗೊಳಕ್ ಆಸೆ ಇಟ್ಕೊಂಡಿರ್ತಾರ. ಹಂಗಾಗಿ ಎಷ್ಟ್ ಕಟ್ಗಿ ನೋಡ್ರಿ, ನೋಡಿದ್ಕೊನೆ ಎಲ್ಲಾನು ತಗೋಬೇಕ್ ಅನ್ಸುತ್ತ, ಬಟ್ ಯಾವ್ದು ಬೇಡ ಅಂತ ಅಲ್ಲಿ ಇಟ್ಟು ಹೋದ್ವಿ. ಜಸ್ಟ್ ಅಲ್ಲಿಂದ ಬರಾಟಿಗೆ ಪುಟ್ಟುನು ಬಂದಿತ್ ನೋಡ್ರಿ. ಪುಟ್ಟು ನೋಡ್ರಿ ಇಲ್ಲೇ ಮಳಿ ಐತಲ್ಲ, ಹಂಗಾಗಿ ಎಲ್ಲಾರು ರೇನ್ಕೋಟ್ ಹಾಕೊಂಡ್ ಅಡ್ಡಾಡೋದಾತ. ಅವನಿಗೆ ಒಂಚೂರು ಅಲ್ಲಿ ಸೈಡಿಗೆ ನಿಂದ್ರಿಸಿ ಮಾರ್ಕೆಟಿಗೆ ಬಂದು ನಾಳೆಗೆ ಏನೈತ್ಲ ಹುಣ್ಣಿಮೆ ಇತ್ತಲ್ರಿ, ಹಂಗಾಗಿ ಹಣ್ಣು ಹೂವ ಎಲ್ಲಾ ತಗೊಂಡ್ರಾಯ್ತಂತ ಜಸ್ಟ್ ತಗೊಂಡು ಬನ್ನಿ ನೋಡ್ರಿ. ಇಲ್ಲಿಂದ ಏನೈತಲ್ಲ ನಮ್ದು Raksha Bandhan ವ್ಲಾಗ್ ಸ್ಟಾರ್ಟ್ ಆದ್ ನೋಡ್ರಿ. ಇಲ್ಲೇನ್ ಪೂಜಾ ತೋರ್ಸಾತೀನಿ ನಿಮ್ಗ. ಜಸ್ಟ್ ಬಾಗ್ಲ ತೊಳೆದು ರಂಗೋಲಿ ಹಾಕಿ ಮಷಿನ್ ತೊಳೆದು ಇಲ್ಲಿ ಪೂಜಾ ಮಾಡಿದೆ ನೋಡ್ರಿ. ಇದು ಬಂದು ಹುಣ್ಣಿಮೆ ಲಾಗ್ ನೋಡ್ರಿ. ಅಂದ್ರ ಇವತ್ತಿನ Raksha Bandhanಲಿಂತ್ರ ಜಸ್ಟ್ ಈಗ ಬೆಳಗ್ಗೆ ಎದ್ದ ತಕ್ಷಣ ದೊಡ್ಡ ಕೆಲಸ ಅಂದ್ರ ಪೂಜಾ ಮಾಡುದು. ಅದ್ರೊಳಗ್ ಹುಣ್ಣಿ ಬಂತಂದ್ರ ಸಂಡೇ ನಮಗ್ ಸ್ಪೆಷಲ್ ಆಗಿರುತ್ತ, ಹುಣ್ಣಿ ಬಂದ್ರ ಇನ್ನೊಂಚೂರ್ ಜಾಸ್ತಿನ ಸ್ಪೆಷಲ್ ಆಗಂತ ಹೇಳ್ಬೋದು ನೋಡ್ರಿ.
ಹುಣ್ಣಿ ದಿನ ನೈವೇದ್ಯಕ್ಕೆ ಅದು ಇದು ಅಂತ ಏನ್ ಅನ್ನಂಗಿಲ್ಲ. ಮೈಲಾರಲಿಂಗನ ಭಕ್ತರಾದ್ರ ಎಲ್ಲರಿಗೂ ಗೊತ್ತಿರತ್ ನೋಡ್ರಿ. ಯಾಕಂದ್ರ ನಾವ್ ಡೋಣಿ ತುಂಬಿಸೋ ಹೊತ್ನ್ಯಾಗ ಏನೈತಲ್ಲ ಬಾಳೆಹಣ್ಣು ಸಕ್ರಿ ಇದನ್ನ ಹಾಕಿರ್ತೀವಿ. ಹಂಗಾಗಿ ನಾ ಬೆಳಗ್ಗೆ ಹುಣ್ಣಿ ದಿನ ಏನ್ ಬೆಳಗ್ಗೆ ಬೆಳಗ್ಗೆ ಪೂಜೆ ಆಗತ್ ನೋಡ್ರಿ, ಅವಾಗ ಜಸ್ಟ್ ಏನೈತಿಲ್ಲ ಬಾಳೆಹಣ್ಣು ಎಡಿ ಹಿಡ್ದ್ ಬಿಡ್ತೀನಿ. ಆಮೇಲೆ ಏನೈತಿಲ್ಲ ನಾ ಸಂಜೆ ಮುಂದ್ ಪೂಜಾಕ್ ಮತ್ ಬೇಕಾ ರೆಡಿ ಮಾಡಿದ್ರ ಆತ್ ಅಂತೇಳಿ ಪೂಜೆ ಎಲ್ಲಾ ಮುಗಿಸಿ ನಾಷ್ಟಾ ಮುಗಿಸಿ ಇಲ್ಲೇ ನಿಮ್ಗೆ ತೋರ್ಸಾತೀನಿ ನನ್ ಮಗನ್ ಕಾಲೇಜಿಗೆ ಬಂದ್ ನೋಡ್ರಿ. ಇವತ್ತ ಒಂದ್ PTM ಇತ್ತು, ಅದಲ್ದ ರಿಪೋರ್ಟ್ ಕಾರ್ಡ್ ಐತ್ ಅಂತ ಹೇಳಿದ್ರ. ಹಂಗಾಗಿ ಜಸ್ಟ್ ಏನೈತಲ್ಲ ಕಾಲೇಜಿಗೆ ಹೋಗ್ ಬಂದ್ರ ಆತ. ಸ್ಯಾಟರ್ಡೆ ಇದ್ದಾಗ ಅವ್ರದ್ದು ಒಂಚೂರ್ ಜಾಸ್ತಿ ಮೀಟಿಂಗ್ ಇರುತ್ತೆ, ಆದ್ರ ಫಸ್ಟ್ ಇದು ಏನೈತಲ್ಲ ಕಾಲೇಜ್ ಸ್ಟಾರ್ಟ್ ಆದ್ಮೇಲೆ ಫಸ್ಟ್ ಇತ್ ನೋಡ್ರಿ. ಹಂಗಾಗಿ ಹಬ್ಬ ಇರ್ಲಿ ಏನೇ ಇರ್ಲಿ ಅದು ಫರಕ್ ಬೀಳಂಗಿಲ್ಲ, ಹೋಗೋದು ಹೋಗಬೇಕಲ್ಲ. ಹಂಗಾಗಿ ಜಸ್ಟ್ ಮೀಟಿಂಗಿಗೆ ಬಂದ್ವಿ. ಇದು ಬಂದು 12:30 ತನ ಇತ್ತು. ಹೆಂಗಿದ್ರ ಆಮೇಲೆ ಬಂದ್ Raksha Bandhan ಮಾಡಿದ್ರತ್ ಮೊದಲು ಕಾಲೇಜ್ಗೆ ಹೋಗ್ ಬಂದ್ರಾತಂತೆ. ಜಸ್ಟ್ ಇಲ್ಲಿಂದ ಮುಗಿದ ತಕ್ಷಣ ಏನೈತ್ಲ ಈಗ ಮನೆಗ್ ಹೋಗೋಣ್ರಿ. ಮನಿಗ್ ಬರ್ತಿದ್ದಂಗ ನಾ ರೇಣು ಬೆಳಗ್ಗೆನ ಫೋನ್ ಹಚ್ಚಿದ್ಲ ನನಗ, ಬರ್ತೀನಂತ. ನಾನ ಅಂದಿದ್ದೆ ಬ್ಯಾಡ ಆಮೇಲೆ ಬರಾಕಂತಿ ಅಂತೇಳಿ. ಬರ್ತಿದ್ದಂಗನ ಫೋನ್ ಹಚ್ಚಿದೀವಿ ನೋಡ್ರಿ ಬಾ ಅಂತೇಳಿ. ಅದು ಅಲ್ದ ಹೇಳಾಕತ್ತಿದ್ರ ಬೆಳಗ್ಗೆಯಿಂದ ಮಧ್ಯಾಹ್ನ ತನ ಅಷ್ಟೇ ಐತ್ Raksha Bandhan ಅಂತೇಳಿ. ಸೊ ಜಸ್ಟ್ ಬಂದ ರಾಖಿ ಕಟ್ಟಾಕತ್ ನೋಡ್ರಿ. ನೀವು ಇಲ್ಲಿಂದ Raksha Bandhan ಏನ್ ಸೆಲೆಬ್ರೇಷನ್ ಐತ್ ನೋಡ್ರಿ, ಯಾವ ರೀತಿ ಐತ್ ಅಂತ ನೋಡ್ಕೊಂಡ್ ಹೋಗ್ರಿ. ನಾನು ಇತ್ತೀಚೆಗೆ ನಡೆಯೋ Raksha Bandhan ಬಗ್ಗೆ ಸ್ವಲ್ಪ ಏನೈತ್ಲ ಹೇಳ್ಬೇಕ್ ಅನ್ಕೊಂಡಿ ನೋಡ್ರಿ. ಯಾಕಂದ್ರ Raksha Bandhan ಅಂದ್ರ ನಾವೇನ ಸಣ್ಣವ್ರಿದ್ದಾಗ ಕಂಡಿದ್ವಿ ನೋಡ್ರಿ ಮುಂಚೆ, ಅದ ಬ್ಯಾರೆ ಐತಿ, ಇವಾಗಿನ ಕಾಲಕ್ಕ ಬ್ಯಾರೆ ಐತಿ. ಇವಾಗಿನ ಕಾಲಕ್ಕ ಒಂದ್ ರೀತಿ ಹೇಳ್ಬೇಕಂದ್ರ ಗುಣಕ್ಕಿರೋ ಬೆಲೆ ಹಣಕ್ಕಿಲ್ಲ ಅಂತ ಅಂತಿದ್ರ ಅವಾಗ. ಈಗ ಹಂಗಿಲ್ರಿ, ಹಣಕ್ಕಿರೋ ಬೆಲೆ ಗುಣಕ್ಕಿಲ್ಲ. ಯಾಕಂದ್ರ ನಿಮ್ ಕೈಯಾಗ ಹಣ ಇತ್ತಂದ್ರ ಸಾಕು, ಗುಣ ಏನ್ ಬೇಕಾಗಿಲ್ಲ. ಇವಾಗಿನ ಕಾಲ ಹಂಗೈತಿ. ಮುಂಚೆ ಎಲ್ಲಾ ರಾಖಿ ಹಬ್ಬ ಅಂದ್ರ ಒಂಥರ ಬ್ಯಾರೆನೇ ಇತ್ ನೋಡ್ರಿ. ಸಣ್ಣವ್ರ ಇದ್ದಾಗ್ಲಿ ಇಲ್ಲ ದೊಡ್ಡೋರಾಗಿ ಗಂಡ ಮನಿಗ್ ಹೋಗಿದ್ದಾಗ್ಲಿ ಮನ್ಯಾಗ ಯಾರ ಅಣ್ಣ ತಮ್ಮ ಏನ್ ಇರ್ತಾರ ನೋಡ್ರಿ, ಅವ್ರ ಮನಿಗೆ ಹೋಗಿ ಅದೇ ಬೆಳಗ್ ಬೆಳಗ್ಗೆ ಹೋಗಿ ಅವ್ರ ಮನಿಗ್ ಹೋಗಿ ರಾಖಿ ಕಟ್ಟಿ ವಾಪಸ್ ಅವ್ರ ಅಲ್ಲೇ ಇರೋರಾಗ್ಲಿ ಗಂಡ ಮನಿಗಾಗ್ಲಿ ವಾಪಸ್ ಹೋಗ್ತಿದ್ರು. ಬಟ್ ಇವಾಗ ಹಂಗಿಲ್ಲ. ಯಾಕೆ ನಿಮ್ಗೆ ಈ ಕ್ಲಾರಿಟಿ ಕೊಡಾತೀನಿ ಅಂದ್ರ ನೀವು ಆಲ್ರೆಡಿ ಟೈಟಲ್ ನೋಡಿ ಒಂಚೂರ್ ಕನ್ಫ್ಯೂಸ್ ಆಗ್ಬ್ಯಾಡ್ರಿ ಅಂತೇಳಿ. ಯಾಕಂದ್ರ ಟೈಟಲ್ ದೊಳಗ್ ಹಾಕಿದ್ ನೋಡಿದ್ರೆ ನಿಮ್ಗ್ ಅನ್ಸತ್ ಯಾಕೆ ಯಾಕೆ ಈ ರೀತಿ ಹಾಕ್ಯಾರ ಅಂತೇಳಿ. ನಾನ ಯಾವ್ದೋ ಒಂದ್ ಕಂಟೆಂಟ್ಗೋಸ್ಕರ ಇಲ್ಲ ವ್ಯೂಸ್ಗೋಸ್ಕರ ಹಾಕಿಲ್ಲ ನೋಡ್ರಿ. ನಾ ಕಂಡಂತ ಒಂದ್ ಅನುಭವ ಏನೈತ್ಲ ನಿಮ್ ಹತ್ರ ಹೇಳಾತೀನಿ. Raksha Bandhan ಅಂದ್ರ ನಾವು ಹೇಳಿದ್ನಲ್ಲ ನಿಮ್ಗ ಆ ತರ ಆಚರಿಸ್ತಿದ್ವಿ. ಈಗ ಹೆಂಗ್ ಆಗ್ಬಿಟ್ಟೈತಿ ಅಂದ್ರ ಈಗ Raksha Bandhan ರೊಕ್ಕ ಯಾರ್ ಕಡೆ ಇರುತ್ತ ಅಲ್ಲಿಗೆ Raksha Bandhan ಹೋಗುತ್ ನೋಡ್ರಿ. ಯಾಕಂದ್ರ ಇಲ್ಲಿ ನಾನ ನನ್ ಸ್ಟೋರಿ ಬಗ್ಗೆ ಹೇಳಾಕತ್ತೀನಿ. ನಮ್ ಮನಿ ಹತ್ರ ಒಬ್ರ ಅದಾರ. ನಾವ್ ಹೆಂಗ್ ಅಕ್ಕ ತಂಗಿ ಇಲ್ಲೇ ಅದೀವಿ ನೋಡ್ರಿ, ಅವರು ಅಕ್ಕ ತಂಗಿ ಇಲ್ಲೇ ಅದಾರ. ಒಬ್ರು ನೋಡಿದ್ರ ಸ್ವಲ್ಪ ಚಲೋ ಅದಾರ, ಹೆಂಗಂದ್ರ ರೊಕ್ಕ ಇದ್ದಾರು, ಹಂಗಂತೇನ್ ಕೋಟ್ಯಾಧಿಪತಿ ಏನಲ್ಲ, ಸ್ವಲ್ಪ ಅವ್ರ ಲೆಕ್ಕಕ್ ಸೌಕಾರ ಅಂತಾರಲ್ಲ ಹಂಗ. ಒಬ್ಬಾಕಿ ನೋಡಿದ್ರ ಆಕಿ ಸ್ವಲ್ಪ ಬಡವ್ರ ಅದಾರ, ಬಟ್ ಅವಳ ಏನೈತ್ಲ ಜೀವನ ದುಡಿದ ಬೆಳಗಾದ್ರ ಕೆಲ್ಸಕ್ ಹೋಗಬೇಕು. ಆದ್ರೂನು ಅವಳು ಏನ ಪ್ರತಿ ಸಲಾನು ಹೋಗಿ ರಾಖಿ ಕಟ್ಟಿ ಬಂದಾಗ ಅವಳಗ ಅನಸ್ತಿದ್ದಿಲ್ಲ. ಯಾಕಂದ್ರ ಅದೊಂದ್ ರೀತಿ Raksha Bandhan ಹಬ್ಬ ಅನ್ನೋಕ್ಕಿಂತ ಒಂದ್ ರೀತಿ ಕರ್ತವ್ಯನ ಆಗಿರತ್ ನೋಡ್ರಿ. ಆದ್ರ ಅದ್ರೊಳಗ ಇಲ್ಲಿ ಏನ್ ಡಿಫ್ರೆಂಟ್ ಅಂದ್ರ ಅವ್ರ ಅಕ್ಕ ಬರ್ತಿದ್ದಿಲ್ಲ ರಾಖಿ ಕಟ್ಟಾಕ, ಆಕೆ ಅವ್ರ ಮನಿಗೆ ಇವ್ರೇ ಹೋಗ್ತಿದ್ರು. ಅವಾಗೇನ್ ಅನಸ್ತಿದ್ದಿಲ್ಲ, ಯಾಕಂದ್ರ ಅದು ಒಂದ್ ರೀತಿ ಪ್ರೀತಿನೇ ಇರ್ಬೋದ್ ಬಿಡ ಅಂತೇಳಿ ಅವಳು ಅನ್ಕೊಂತ ಸಮಾಧಾನ ಮಾಡ್ತಿದ್ಲು. ಬಟ್ ಆದ್ರ ಅವಳಿಗೆ ಮನಸ್ನಾಗ ಇರುತ್ ನೋಡ್ರಿ, ಯಾಕಂದ್ರ ಅವಳು ಬೆಳಗ್ಗೆ ಎದ್ದು ಮಕ್ಳು ಕಳಿಸಿ ಗಂಡನ್ ಕಳಿಸಿ ಕೆಲ್ಸಕ್ ಹೋಗಿ ಅದ್ರ ಮಧ್ಯನ ಇವ್ರಿಗೆಲ್ಲಾ ರಾಖಿ ಕಟ್ಟಿ ಹಬ್ಬ ಮುಗಿಸಿ ಹೊಕ್ಕಿದ್ಲು. ಒಂದೇ ಅದೇನೋ ಗೊತ್ತಿಲ್ಲ ನನಗ್, ಒಂದ ಹೊಟ್ಟೆ ಹುಟ್ಟ್ಯಾರಂದ್ರ ಅದ್ ಹೆಂಗ್ ಭೇದ ಮಾಡ್ತಾರ ಅಂತ ಹೇಳಿ. ಕೇಳಿದ್ರಂದ್ರ ಒಂದ್ಸಲ ಅವಳು ಕೇಳಿದ್ಲು ಯಾಕ್ ಹಿಂಗ ಅಂತ ಹೇಳಿ ಕೇಳಿದ್ರ ಅವ್ರ ಹೇಳಿದ್ರಂತ, ಇಲ್ಲ ಆಕಿಗ್ ಟೈಮ್ ಇರಂಗಿಲ್ಲಲ್ಲ ಅದಕ್ಕ ನಾವ್ ಅವ್ರ ಮನಿಗ್ ಹೋಗಿ ಕಟ್ಟಿಸ್ಕೊಂಡ್ ಬರ್ತೀವಿ ಅಂತ ಹೇಳಿ. ಇದ್ರೊಳಗೇನ್ ವ್ಯತ್ಯಾಸ ಐತೆ ಅಂತ ನಿಮ್ಗ್ ಅನಸ್ಬೋದು, ನಾನ್ ಹೇಳಿದ್ಮೇಲೆ ನಿಮ್ಗ್ ಅನಿಸುತ್ತಾ ಅಂತ ಕೇಳ್ರಿ ಏನ್ ಫರಕ್ ಐತೆ ಅಂತ ಹೇಳಿ. ಆದ್ರ ಬೆಳಗ್ಗೆ ಎದ್ದು ಅಡ್ಗಿ ಮಾಡಿ ಬುತ್ತಿ ಕಟ್ಟಿ ಇಷ್ಟೆಲ್ಲಾ ಮಾಡಿ ಕಟ್ಟಿ ಬರ್ತಾಳ, ಅವಳಿಗೆ ಟೈಮ್ ಇರುತ್ತಂತ ಅವಳು ಬಂದ್ ನೀವ ಕಟ್ಟೋಗ್ರಂತಾರ. ವಿಚಿತ್ರ ಏನಂದ್ರ ಅವ್ರ ಅಕ್ಕ ಮನ್ಯಾಗ ಇರ್ತಾಳ ಇಡೀ ದಿನ, ಆದ್ರೂನು ಕೇಳಿದ್ರ ಅವ್ರಿಗೆ ಟೈಮ್ ಇಲ್ಲ ಅಂತ. ಇಲ್ಲೇ ಟೈಮ್ದ ಪರಕ್ ಬೀಳಂಗಿಲ್ರಿ. ಯಾಕಂದ್ರ ಮಂದಿ ಹೆಂಗ್ ಇರ್ತಾರಂದ್ರ ಯಾವ್ ಕಡೆ ರೊಕ್ಕ ಇರುತ್ತ ಆ ಕಡೆ ಜಗ್ತಾರ. ಅದ್ ಏನ್ ಸಿಗುತ್ತೋ ಗೊತ್ತಿಲ್ಲ, ರೊಕ್ಕ ಇರೋರೆಲ್ಲ ಇವ್ರಿಗೆ ಕೊಡ್ತಾರ ಕೊಡಲ್ಲ ನನಗಂತ್ರು ಗೊತ್ತಿಲ್ಲ. ಎಲ್ಲಾರು ಹೇಳ್ತಾರ ನೋಡ್ರಿ ಹಣ ಇದ್ ಕಡೆ ಗುಣ ಇರಂಗಿಲ್ಲ ಅಂತ, ಅದ್ ಎಷ್ಟೋ ಸತ್ಯ. ಇವತ್ತಿಗೂ ನೋಡ್ರಿ ನಿಯತ್ತಾಗಿರೋರು ಅಂದ್ರೆ ಜಾಸ್ತಿ ಬಡೋರನ್ನ, ಯಾಕಂದ್ರ ಅವ್ರು ಯಾರ್ದೋ ಒಂದ್ ರೂಪಾಯಿನೂ ತಿಂತಿರಂಗಿಲ್ಲ. ಆದ್ರೂನು ಅವ್ರಿಗಿರೋಷ್ಟ್ ಈಗ ನೀವ್ ಬೇಕಾದ್ ಮಾಡ್ರಿ, ನಾನು ಎಷ್ಟೊಂದ್ ನೋಡಿದೀನಿ. ಯಾಕಂದ್ರ ರೊಕ್ಕ ಇದ್ದೊತ್ನ್ಯಾಗ ನೀವ್ ಏನೇ ತಪ್ಪ್ ಮಾಡ್ರಿ ಅದ್ ಮುಚ್ಕೊಂಡ್ ಹೋಗ್ಬಿಡುತ್ತ, ರೊಕ್ಕದ ಮುಂದ್ ಯಾವ್ದೂ ನಡೆಯಂಗಿಲ್ಲ. ಬಟ್ ಆದ್ರೂ ಎಲ್ಲಾ ಮರ್ತ್ ಬಿಟ್ಟಿರ್ತಾರೆ, ಯಾಕಂದ್ರ ಮ್ಯಾಲ ಒಬ್ಬ ಇರ್ತಾನ ನೋಡ್ರಿ ಭಗವಂತ, ಎಲ್ಲಾನು ನೋಡ್ತಿರ್ತಾನ. ನಿಮಗ್ ಯಾರೋ ಎಷ್ಟೋ ಮಂದಿ ಕೊರಗ್ತಿರ್ತಾರ Raksha Bandhan ಬಂದಾಗ, ನನ್ಗ ಅಣ್ಣ ತಮ್ಮನ ಇಲ್ಲ, ಇಲ್ಲ ಇದ್ದೋರ್ ನಮ್ಗ್ ಕಟ್ಟಕ್ ಆಗಲ್ಲ ಅಂತೇಳಿ. ಈ ರೀತಿ Raksha Bandhan ಇದ್ರ ನನ್ ಪ್ರಕಾರ ನೀವ್ ಆಚರಣೆ ಮಾಡಾಕ್ ಹೋಗ್ಬೇಡ್ರಿ. ಯಾಕಂದ್ರ ಅವ್ರಿಗೆ ಎಲ್ಲಿ ರೊಕ್ಕ ಎಲ್ಲಿ ಖುಷಿ ಸಿಗುತ್ತ ಅಲ್ಲೇ ಹೋಗಲ್ರಿ ರೊಕ್ಕ. ನಿಮ್ ಟೈಮ್ನ ನೀವ್ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆ ಟೈಮ್ನ ನೀವ್ ಹಾಕಿದ್ರ ಅದೇ ರೊಕ್ಕನ ನೀವು ದುಡಿಬೋದು. ಕೆಲವೊಂದ್ ಈಗಿನ ಜನರೇಷನ್ ಹಂಗೈತಿ, ಯಾಕಂದ್ರ ಸತ್ಯ ಯಾವಾಗ್ಲೂ ಕಹಿ ಅಂತ ಅದಕ್ಕ ಹೇಳ್ಯಾರ ಅನ್ಸುತ್ತ. ಕೆಲವ್ರ ಏನೈತ್ಲ ಬಾಯ್ ಬಿಟ್ಟು ಹೇಳಂಗಿಲ್ಲ, ಇನ್ ಕೆಲವ್ರು ಹೇಳ್ತಾರ ನೋಡ್ರಿ, ಅದು ಹೇಳಾಕ ಒಂಚೂರ್ ಏನೈತ್ಲ ಧೈರ್ಯ ಇರ್ಬೋದು. ನಮ್ Raksha Bandhan ದ ನೋಡಿದ್ರಲ್ಲ, ನಾನ್ ಅಲ್ಲಿ ಏನೋ ಸೀರೆ ತೋರ್ಸಾಗಿದ್ದಿಲ್ಲ, ಅದಕ್ಕೆ ತೋರ್ಸಿದ್ಲಿ ಇಲ್ಲೇರೇನು ಸಾಡಿ ಹಂಗಿತ್ ನೋಡ್ರಿ. ಅದಾದ್ಮೇಲೆ ಈ ಕಡೆ ಅಡ್ಗಿಗ್ ಏನೈತಲ್ಲ Raksha Bandhan ಹಬ್ಬದ ಸಂಬಂಧ ಸ್ಪೆಷಲ್ ಆಗಿ ಒಂಚೂರ್ ಪಲಾವ್ ಮಾಡಂದ್ರ ನನ್ ಮಕ್ಳಿಗೆ ಏನೈತ್ಲ ಬಾಸುಮತಿ ರೈಸ್ ಹಾಕಿದ್ರ ಫುಲ್ ಡೇ ಖುಷಿಯಿಂದ ಊಟ ಮಾಡ್ತಾರ ನೋಡ್ರಿ. ಹಂಗಾಗಿ ಒಂಚೂರ್ ಏನೈತ್ಲ ಅನ್ನ ಏನೈತ್ಲ ರೆಡಿ ಮಾಡ್ಬಿಟ್ ನೋಡ್ರಿ. ಮಸ್ತಾಗಿ ಅದೇ ಉದುರ್ ಉದುರ ರೀತಿ ಕಾಳ್ ಕಾಳ್ ಬರ್ತದ, ಹಂಗಾಗಿ ಬಾಳ ಇಷ್ಟ ಆಗತ್ ನೋಡಾಕುನು ಅಷ್ಟ. ಬಾಸುಮತಿ ಹಾಕಿದಾಗ ಅದೊಂಥರ ಸ್ಮೆಲ್ ಗಮ್ ಅಂತಿರುತ್ತ. ಅಲ್ಲಿಂದ ಈಗ ಜಸ್ಟ್ ಏನಿಲ್ರಿ ಅಡ್ಗಿ ಆಯ್ತು, ಅಡ್ಗಿ ಮಾಡಾನ ಈಗ ಊಟ ಮಾಡ್ಬೇಕು. ಆದ್ರೂನು ಈ ಬಿರಿಯಾನಿ ಪಲಾವ್ ಮಾಡುವಾಗ ನನಗಂತ್ರು ಅನ್ಸುತ್ತ, ಈ ಬಿರಿಯಾನಿ ಗಿರಿಯಾನಿ ಮಾಡೋಕ್ಕಿಂತ ಬಡ ಬಡ ರೊಟ್ಟಿ ಪಲ್ಯ ಮಾಡೋ ಸುಖ ಅಂತ ಹೇಳಿ. ನಿಮಗ್ ಯಾರಿಗಾರ ಹಿಂಗ ಅನ್ಸೈತನ ಅಂತ ನನಗೂ ಹೇಳ್ರಿ. ಯಾಕಂದ್ರ ಒಂದೊಂದ್ ತಾಸ್ ಎರಡೆರಡ್ ತಾಸ್ ಟೈಮ್ ಹಿಡಿತೈತಿ. ಅದ್ರ ನಡ್ಬರ್ಕ ಸೈಡಿಗೆ ಏನು ಗ್ರೇವಿ ಮಾಡಿದ್ದಿಲ್ಲ, ಹಂಗಾಗಿ ಒಂಚೂರ್ ಸಲಾಡ್ ಮಾಡ್ಕೊಂಡ್ರ ಆತ್ ಅಂತೇಳಿ. ಸೈಡ್ ಏನಾರ ಏನಾರ ಬೇಕಾ ನೋಡ್ರಿ, ಒಂದ್ ತಾಸ್ ತನ ಗ್ಯಾಸ್ ಮುಂದ್ ನಿಂತ್ ಮಾಡಿದ್ರುನು ಸೈಡಿಗೆ ಏನಾದ್ರು ಬೇಕಾಗತ್ತ. ಹಂಗಾಗಿ ಮತ್ತೆಲ್ಲಂತೆ ಸಲಾಡ್ ಮಾಡಿದ್ರ ಆತಂತ ಈ ರಾಯ್ತಾ ಅಂತ ಮಾಡ್ತೀವಲ್ರಿ, ಮಾಡಾಕತ್ತ ನನ್ ಮಗ ಒಂಚೂರ್ ಸೈಡಿಗೆ ಕಲ್ಸಾಕತ್ತಾನ. ಹಬ್ಬ ಅಂತೇಳಿ ಅಂದಾಗ ಒಂಚೂರು ಸ್ಪೆಷಲ್ ಇರ್ಲಿ, ಹುಡುಗರಿಗೆ ಒಂಥರ ಖುಷಿ ಆಗತ್ತ ಅಂತ ಹೇಳಿ ಮಾಡಾತ್ವಿ. ನಮ್ ಮನ್ಯಾಗ ಹುಡುಗರು ಬಾಳ ಸ್ವೀಟ್ ತಿನ್ನೋದ್ ಕಮ್ಮಿ ನೋಡ್ರಿ. ಸ್ವೀಟ್ ತಂದ್ರ ಅವ್ರಿಗೆ ಆಗ್ ಬರಂಗಿಲ್ಲ, ಬ್ಯಾಡ್ ಬ್ಯಾಡ್ ಅಂತಾರ. ಹಂಗಾಗಿ ಸಿಹಿ ಏನು ಮಾಡಂಗಿಲ್ಲ ನಾನು. ಹುಣ್ಣಿ ಇದ್ರುನು ಬೆಳಗ್ಗೆ ಏನೈತ್ಲ ಹಾಲು ಬಾಳೆಹಣ್ಣು ಹಿಡ್ದು ಎಡೆ ಎಡೆ ಹಾಕ್ಬಿಟ್ಟಿರ್ತೀನಿ ದೇವ್ರಿಗೆ. ಈಗ ಜಸ್ಟ್ ಊಟಕ್ಕೆ ಹಚ್ಬೇಕ್ ನೋಡ್ರಿ. ನಮ್ಮ ಮನೆಯವ್ರು ಕೆಲ್ಸಕ್ ಹೋಗಿದ್ರ ಅವ್ರಿಗೇನ್ ಕೆಲ್ಸ ಸೂಟಿ ಇರಂಗಿಲ್ಲ, ಹಬ್ಬ ಪಬ್ಬ. ಅವ್ರಿಗ್ ಕೆಲ್ಸ ಅಂದ್ರ ಸಂಡೇ ಒಂದೇ ದಿನ ಸೂಟಿ ಇರುತ್ತ. ಹಂಗಾಗಿ ಇವ್ರಿಬ್ರ ಮನ್ಯಾಗ ಅದಾರಂತ ಇಬ್ರಿಗೆ ಏನೈತ್ಲ ತಾಟ್ ಹಚ್ಚಾತೀನಿ ನೋಡ್ರಿ.
ಬರ್ರಿ ನೀವು ಊಟ ಮಾಡಾಕ. ಏನೋ ಒಂಥರ ಸ್ಮೆಲ್, ಏನಾದ್ರು ಸ್ಪೆಷಲ್ ಅಡ್ಗೆ ಮಾಡಿದಾಗ ಮನಿ ಎಲ್ಲ ಗಮ್ ಅಂತಿರುತ್ತಲ್ಲ, ಊಟ ಎಷ್ಟ್ ತಿಂತೀವಿ ಅಂತ ಗೊತ್ತಿರಂಗಿಲ್ಲ. ಯಾಕಂದ್ರ ಅಡ್ಗಿ ನಿಂತು ಗ್ಯಾಸ್ ಮುಂದ್ ಅದ್ರಾಗ ಯಾರ್ ಅಡ್ಗಿ ಮಾಡಿ ನಿಂತಿರ್ತಿರ್ಲ, ಅವ್ರಿಗೆ ಆ ಊಟನ ಹೊಕ್ಕಿರಂಗಿಲ್ಲ. ಇದು ನನ್ನ ಎಕ್ಸ್ಪೀರಿಯನ್ಸ್, ನನಗಂತೂ ಹಂಗೆ ಆಗತ್ತೆ. ಹಬ್ಬದ ಅಡ್ಗೆ ಮಾಡಿದ್ರ ಹಂಗ, ಅದ್ ಆಮೇಲೆ ತಿನ್ನಕ್ ಹೋಗಂಗಿಲ್ಲ. ಬಟ್ ಮನ್ಯಾಗೆಲ್ಲ ಏನೈತ್ಲ ಒಂಥರ ಗಮ್ ಅಂತ ಸ್ಮೆಲ್ ಬರ್ತಿರುತ್ತಲ್ಲ, ಅದು ಇಷ್ಟ ಆಕಿರುತ್ತ. ಒಳಗ್ ಯಾರು ಬರ್ತಿದ್ದಾಗನ ಇವತ್ತೇನ್ ಸ್ಪೆಷಲ್ ಮಸ್ತ್ ಗಮ್ ಅನ್ನತ್ತಂತಾರ. ಯಾಕಂದ್ರ ಅದೆಲ್ಲ ಸ್ವಲ್ಪ ಮಸಾಲ ಹಾಕಿರ್ತೀವಿ ನೋಡ್ರಿ, ಹಂಗ ಅದ್ರದ್ದು ಸ್ಮೆಲ್ ಗಮ್ ಅಂತಿರುತ್ತೆ ಇಡೀ ಮನಿನ. ಜಸ್ಟ್ ಇವ್ರ ಇಬ್ಬರಿಗೆ ಊಟ ಹಚ್ಚಾತೀನಿ ನೋಡ್ರಿ ಈಗ. ಆ ರೇಣುಗ ಅವಳು ಬರ್ತಾ ಅಂತ ಸ್ಪೆಷಲ್ ಮಾಡಿದ್ದು ಇರು ಅಂತಂದ್ವಿ. ಅವಳ ಏನೈತ್ಲ ಮತ್ ಯಾರೋ ರಾಖಿ ಕಟ್ಟೋದೈತಿ ಹೊಕ್ಕಿನ ಅಂತಂದ್ಲ. ಸೊ ಹಂಗಾಗಿ ಇರ್ಲಿ ಬಿಡ ಟೈಮ್ ಆಗತ್ತಂತೇಳಿ ಆಕಿ ಹೋದ್ಲು. ಇವ್ರಿಗೆ ಊಟ ಹಚ್ಚಾತೀನಿ ನೋಡ್ರಿ. ಇವತ್ತಿನ ನಮ್ ರಾಖಿ ಸೆಲೆಬ್ರೇಷನ್ ಏನೈತ್ಲ ಇಷ್ಟ ಆಯ್ತ್ ನೋಡ್ರಿ. ನಿಮಗ್ ಏನಾದ್ರೂ ಇದು ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. Thanks for watching.